Guys, welcome back to my YouTube channel. ಇವತ್ತು ಗಾಯ್ಸ್ ನಮ್ಮ ಏರಿಯಾದಲ್ಲಿ Rangoli ಸ್ಪರ್ಧೆ ಇತ್ತು. ಸಖತ್ತಾಗಿತ್ತು ಗಾಯ್ಸ್. ಕಾಂಪಿಟೇಷನ್ಗೆ ಎಪ್ಪತ್ತಕ್ಕೂ ಜಾಸ್ತಿ ಜನ ಕಾಂಪಿಟೇಷನ್ ಭಾಗವಹಿಸಿದ್ರು. ಫಸ್ಟ್ ಪ್ರೈಸ್ ಅರವತ್ತು, ಸೆಕೆಂಡ್ ಪ್ರೈಸ್ ನಲವತ್ತು, ಥರ್ಡ್ ಪ್ರೈಸ್ ಇಪ್ಪತ್ತು ಸಾವಿರ. ಅದ್ರ ಜೊತೆಗೆ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದವ್ರಿಗೆಲ್ಲರಿಗೂ ಐದೈದು ಸಾವಿರ ಚೆಕ್ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಪ್ರೈಸ್ ತಗೊಂಡವ್ರು ಇಲ್ಲಿ ಬಂದಿದ್ರು ಗಾಯ್ಸ್. ಸಖತ್ತಾಗಿತ್ತು ಕಾಂಪಿಟೇಷನು. ಅದು ಇಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ Rangoli ಸ್ಪರ್ಧೆ ಆಯೋಜನೆ ಮಾಡಿದ್ದೆ ಫಸ್ಟ್ ಟೈಮ್ ನಾನು ನೋಡೋದು. ಬನ್ನಿ ಗಾಯ್ಸ್, ಹೆಂಗಿರುತ್ತೆ ಸ್ಪರ್ಧೆ ನೋಡೋಣ, ಕೊನೆವರೆಗೂ ನೋಡಿ. ಫಸ್ಟು ಸೆಕೆಂಡ್ ಮಾತ್ರ ಅಲ್ಟಿ ಆಗಿತ್ತು ಗಾಯ್ಸ್. ಬನ್ನಿ ಹೋಗೋದ, ತೋರಿಸ್ಕೊಡ್ತೀನಿ. ಬರ್ತಿದ್ದಾರೆ, ಸಖತ್ತಾಗಿರುತ್ತೆ.
ಸಮಯ ಮೀರಿದ ಮೇಲೆ ಮಾಡ್ತಾ ಕನ್ಸಿಡರೇಷನ್ ಫಿನಾಲೆ
ಇನ್ನು ಒಂದೇ ನಿಮಿಷದಲ್ಲಿ ಯಾರ್ಯಾರು ಎಷ್ಟು ಡೈ ಚಿತ್ರ ಬರೆದಿದ್ದಾರೆ ನೋಡೋಣ.
ನಾನು ಎಷ್ಟೇ ತುಂಬಾ ಚೆನ್ನಾಗಿ ಬರೀತೀನಿ ಅಂತಂದ್ರೂ ಟೈಮ್ ಮುಗಿದ ಮೇಲೆ ಎಕ್ಸಾಮ್ ಬರೆಯಕ್ಕೆ ಅವಕಾಶ ಕೊಡಲ್ಲ.
Rangoli ಕಾಂಪಿಟೇಷನ್ ಇಷ್ಟು ವರ್ಷ ನೋಡಿದ್ದೆ ಗಾಯ್ಸ್, ಬಟ್ ಈ ಲೆವೆಲ್ಗೆ ನೋಡಿ ಬಣ್ಣ ಎಲ್ಲ ತಗೊಬಂದು
ಸೇಮ್ ಥಿಂಗ್ ಇಲ್ಲೂ ಕೂಡ ಸ್ಪರ್ಧೆ ಇದು. ಸೊ ಹಾಗಾಗಿ ಇನ್ ಒಂದ್ ನಿಮಿಷ ಕಡೆ ನಲವತ್ತು ಸೆಕೆಂಡ್, ನಲವತ್ತು ಸೆಕೆಂಡ್ಗಳು ಬಾಕಿ.
ನಂಬರ್ ಕೊಟ್ಟಿದ್ದಾರೆ ನೋಡಿ. ಆ ಕಡೆಯಿಂದ ಒಂದು ಒಂದು ಹನ್ನೊಂದು ಹನ್ನೆರಡು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಆ ಥರ ಇದೆ.
ಆ ಟೈಮ್ ಮುಗಿದ್ಮೇಲೆ ನೀವು ಇನ್ನೂ ಕೂಡ ಸಿಂಗಾರ ಬಂಗಾರ ಮಾಡ್ತಿದ್ರೆ ಕಷ್ಟ ಆಗಲ್ಲ, ಯಾಕೆಂದ್ರೆ ಜಡ್ಜಸ್ ಅದನ್ನ ಕನ್ಸಿಡರ್ ಮಾಡ್ತಾರೆ. ಫೀಲ್ಡ್ ಕ್ಲಿಯರ್ ಮಾಡಬೇಕು.
ಯಾವ Rangoli ಚೆನ್ನಾಗಿದೆ ಅಂತ ನೀವೇ ಗೆಸ್ ಮಾಡಿ.
ಜಯಂತ್ ಅಂಡ್ ಟೀಮ್ ಆಟ್ ಸಿಕ್ಸ್ ಕರ್ನಾಟಕ ಟಿವಿಗೆ ಕಡೆ ಮೂವತ್ತು ಸೆಕೆಂಡು, ಲಾಸ್ಟ್ ತರ್ಟಿ ಸೆಕೆಂಡ್.
ಯಾವುದು ಫ್ರೆಶ್ ಸಿಗುತ್ತೆ ಅಂತಲೂ ಕೂಡ ಹೇಳ್ತೀನಿ ನಿಮಗೆ. ಇನ್ನು ಮೂವತ್ತು ಸೆಕೆಂಡ್ ಇದೆ, ಮೂವತ್ತು ಸೆಕೆಂಡ್ ಇದೆ.
ಅದಾದ್ಮೇಲೂ ನೀವು ಬರೀತಿದ್ದೀರಿ ಅಂತಂದ್ರೆ ಫಿನಾಲೆ ಸ್ಪರ್ಧೆಯಿಂದ ಹೊರಗುಳಿಯುವ ಸಾಧ್ಯತೆ ಇದೆ ಸರ್.
ಜಡ್ಜಸ್ ಯಾರಿದ್ದಾರೆ? ಇಲ್ಲೊಬ್ರು ಇದ್ದಾರೆ ಮೇಡಮ್ ಜಡ್ಜಸ್, ಇವರೇ ಜಡ್ಜಸ್ ಇದ್ದಾರೆ.
ದಯವಿಟ್ಟು, ಯಾಕಂದ್ರೆ ಸಮಯವನ್ನ ಇನ್ಕ್ರೀಸ್ ಮಾಡಿ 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 ಕೊಟ್ಟಿದ್ದೀವಿ. Last ten second,
ಅದು ಬಿಟ್ರೆ ಇನ್ನೆಲ್ಲಿ judges? ಇನ್ನು ಹತ್ತು ಸೆಕೆಂಡ್ ಇದೆ.
last ten second.
ಹೂವು ಹಾಕೋರು, ದೀಪ ಹಾಕೋರು ಎಲ್ಲ ಹಾಕ್ತಾ ಇದ್ದಾರೆ.
Nine, eight, seven, six, five, four, three, two, one.
ಇದ್ದಾರೆ. Three one.
ಅಲ್ಲಿಂದ ಹೊರಡಿ. ಜಡ್ಜಸ್ ಎಂಟ್ರಿ ಆಗ್ತಿದ್ರೆ ಅಲ್ಲಿಂದ ಹೊರಡ್ಬೇಕು.
ಜಡ್ಜಸ್ ಜಡ್ಜಸ್ ಯಾವ ಕಡೆಯಿಂದ ಬರ್ತಾರೆ ಅಂತ ಹೇಳೋದು.
ನೀವ್ ಯಾರೇ ಕಂಟಿನ್ಯೂ ಮಾಡಿದ್ರು ಕನ್ಸಿಡರ್ ಆಗಲ್ಲ. ಇನ್ ಮುಂದೆ ಬರೀತಾ ಇದ್ರೆ ನಿಮ್ ನೆಗೆಟಿವ್ ಮಾರ್ಕ್ಸ್ ಕೌಂಟ್ ಆಗುತ್ತೆ ಇದು.
ಎಷ್ಟು ಸಖತ್ತಾಗಿದೆ. ನೆಗೆಟಿವ್ ಮಾರ್ಕ್ಸ್.
ದಯವಿಟ್ಟು ಅಲ್ಲಿಂದ ಹೊರಡಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ನೀವು ಕಂಟಿನ್ಯೂ ಮಾಡ್ತಿದ್ರೆ ನೆಗೆಟಿವ್ ಸ್ಕೋರ್ ಆದಂಗೆ.
ಜಡ್ಜಸ್ಗಳು ಇಷ್ಟೊಂದು ಜನ ಇದ್ದಾರೆ.
ದಯವಿಟ್ಟು ಅಲ್ಲಿಂದ ಹೊರಡಿ.
ಟಿವಿ ಅವ್ರನ್ನು ಕರೆಸ್ಬಿಟ್ಟಿದ್ದಾರೆ ಗಾಯ್ಸ್ Rangoli ಸ್ಪರ್ಧೆದ್ದು ಪ್ರಯುಕ್ತ.
ಟೀಮ್ ಅವ್ರು ದಯವಿಟ್ಟು ತಾವು ತಮ್ಮ ಫ್ಯಾಮಿಲಿ ಯಾರ್ಯಾರು ಬಂದಿದ್ದೀರಿ ದಯವಿಟ್ಟು ಎಲ್ಲ ಈ ವೇದಿಕೆ ಮುಂಭಾಗಕ್ಕೆ ಬನ್ನಿ.
ಎಷ್ಟು ಜನ ಇದ್ದಾರೆ, ಒಂದ್ ಕಡೆಯಿಂದ ನೋಡ್ಕೊ ಬರ್ತಾರೆ ಗೆಸ್ಟ್ಗಳು.
ನಿಮ್ಮ Rangoli ಇದ್ರಿಂದ ದಯವಿಟ್ಟು ಹೊರಡ್ಬೇಕು ಅಲ್ಲಿಂದ.
ನೋಡಿ, ಇದು Rangoli ಚೆನ್ನಾಗಿದೆ.
ನೀವು ಅಲ್ಲೇ ಇದ್ರೆ ನೆಗೆಟಿವ್ ಸ್ಕೋರ್ ಇರುತ್ತೆ, ಮೈನಸ್
ಎಷ್ಟು ಜನ ಇದ್ದಾರೆ ಕಾಂಪಿಟೇಷನ್ಸ್, ತುಂಬಾ ಜನ ಇದ್ದಾರೆ Rangoli ಅದು. ನೋಡೋಣ ಬನ್ನಿ, ಯಾರಿಗೆ ಸಿಗುತ್ತೆ ಪ್ರೈಸು, ಯಾರು ಕೊಡ್ತಾರೆ ಅಂತ.
ಮೈನಸ್ ಆಗುತ್ತೆ. ಕಾರಣ ದಯವಿಟ್ಟು ಇಲ್ಲ ಹೋಗ್ಬೇಡಿ. ಪಾಪ ರಾಜ್ಯದ ಮೂಲೆ ಮೂಲೆಯಿಂದ ಭಾಗಿಯಾಗಿದ್ದೀರಿ, ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೀರಿ, ಕಾರಣ ಆಗಕ್ ಹೋಗ್ಬೇಡಿ.
ಅವ್ರವ್ರ ಮನೆ ಮುಂದೆ ಬಿಟ್ಕೊಳ್ಳೋದು Rangoli ಕಾಂಪಿಟೇಷನ್ ಅದು ಬೇರೆ ರೀತಿ. ಬಟ್ ಕಾಂಪಿಟೇಷನ್ಗೆ ಅಂತ ತುಂಬಾ ಜನ ನೋಡಿ ಬಣ್ಣ ಎಲ್ಲ ತಂದು ಈ ತರ ಬರೆಯೋದೆಲ್ಲ ಸಖತ್ತಾಗಿದೆ.
ನೀವು ಇನ್ನೂ ಬರೀತಾ ಇದ್ರೆ ನೆಗೆಟಿವ್ ಸ್ಕೋರ್ ಆಗುತ್ತೆ, ದಯವಿಟ್ಟು ಬನ್ನಿ. ಎಸ್ ಶಶಿಯಣ್ಣ ಎಲ್ಲಿ ದಯವಿಟ್ಟು ಕಳ್ಸಿ.
ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ. ಇದು ಕೂಡ ಇಷ್ಟ ಆಯ್ತು ನನಗೆ. ನೋಡಿ ಇಲ್ಲಿ ಮಣ್ಣಲ್ಲೇ ಕೆಂಪು ಮಣ್ಣು ಮತ್ತೆ ಅದು ಎರಡೇ ಹಾಕಿರೋದು.
ಜಡ್ಜಸ್ ಟೀಮ್ ಈಗ ಎಂಟ್ರಿ ಆಗುತ್ತೆ.
ಸಿಂಪಲ್ ಆಗಿದ್ರು ಚೆನ್ನಾಗಿದೆ.
ನೀವು ಆ ಕ್ಷಣದಲ್ಲಿದ್ರೆ ನಿಮ್ಗೆ ನೆಗೆಟಿವ್, ಅದು ನಿಮ್ಗೆ ಕನ್ಸಿಡರ್ ಮಾಡಲ್ಲ.
ಇದು ಇದು ನೋಡಿ ಎಷ್ಟು ಚೆನ್ನಾಗಿದೆ.
ದಯವಿಟ್ಟು ಬನ್ನಿ ಅಂತ ಕೇಳ್ಕೊತೀನಿ.
ಇದು ಉಪ್ಪಲ್ಲಿ ಹಾಕಿ ಇದು ಮಾಡಿರುವಂಥದ್ದು. ಅದು ಸಖತ್ತಾಗಿದೆ, ಅದು ಸಖತ್ತಾಗಿದೆ, ಇದು ಸಖತ್ತಾಗಿದೆ,
ಜಡ್ಜಸ್ ಈಗ ಬರ್ತಿದ್ದಾರೆ. ಅಲ್ಲಿ ಯಾರು ದಯವಿಟ್ಟು ರೆಗ್ಯುಲರ್ ಕಂಪ್ಲೀಟ್ ಫೀಲ್ಡ್ ಕ್ಲಿಯರ್.
ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ.
ಬೀದರ್ ಬಾಲಾಜಿ ಅಲ್ಲಿಂದ ಕಳ್ಸೋಣ.
ಇದು ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ.
ಬೀದರ್ ಬಾಲಾಜಿ ಕಳ್ಸಿ ಅಲ್ಲಿಂದ.
ದವಸ ಧಾನ್ಯನೆಲ್ಲ ಮೂಲೆಯಲ್ಲಿ ಇಟ್ಬಿಟ್ಟವ್ರೆ ಸಂಕ್ರಾಂತಿ ಸ್ಪೆಷಲ್ ಅಂತ.
ಅಂಡ್ ಮಾರುತಿ ಅಭಿಜಿತ್, ಸಾರಿ ಮಧು ಎಲ್ಲರೂ ಅಲ್ಲಿಂದ ಕ್ಲಿಯರ್ ಮಾಡಿ.
ಇನ್ನು ಆ ಕಡೆ ನೋಡ್ಬೋದು ನೋಡಿ ಇಲ್ಲಿ ದೇವಿ ಚಿತ್ರನೇ ಬಿಟ್ಬಿಟ್ಟಿದ್ದಾರೆ Rangoli ಸ್ಪರ್ಧೆಯಲ್ಲಿ.
ಜಡ್ಜಸ್ ಹೊರತುಪಡಿಸಿ ಯಾರು ಕೂಡ ಗ್ರೌಂಡ್ ಅಲ್ಲಿ ಇರಲಿಲ್ಲ.
ಈ ರೀತಿ Rangoli ಸ್ಪರ್ಧೆ ನಿಜ ನಾ ಇಷ್ಟೇ ಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ ಅಲ್ಲಿ Rangoli ಸ್ಪರ್ಧೆ ಇತ್ತಲ್ಲ, ಆ ಥರದ್ದು ನೋಡ್ತಾ ಇದ್ದೆ.
ಅಂಡ್ ಟೀಮ್ ಆ ಕಡೆ ನಮ್ಮ ಸಂತೋಷ್, ಅಲ್ಲಿಂದ ಯಾರು ಒಳಗಡೆ ಎಂಟ್ರಿ ಮಾಡಕ್ ಬಿಡಕ್ ಹೋಗ್ಬೇಡಿ, ಯಾರು ನೋಡೋದು ಬೇಡ. ಜಡ್ಜಸ್ ಕೊಡ್ತಾರೆ ಇದೆ, ಅಲ್ಲಿಂದ ಯಾರು ಎಂಟ್ರಿ ಆಗೋದು ಬೇಡ, ಪಬ್ಲಿಕ್ ಕೂಡ ಬರೋದು ಬೇಡ.
ಫಸ್ಟ್ ಟೈಮ್ ಇಲ್ಲಿ ನಮಗ್ ಗೊತ್ತಿರೋರು ಇರ್ತಾರಲ್ಲ, ಅವ್ರು ಯಾರಾದ್ರೂ ಪಾರ್ಟಿಸಿಪೇಟ್ ಬಿಟ್ಟಿದ್ರೆ ಆಮೇಲೆ ಬರ್ಬೇಕಾಗಿತ್ತು.
ಏನೇ ಇದ್ರು ಆ ಕಡೆ ಈ ಕಡೆ ಕೂಗ್ಲಿಕ್ಕೆ ಜಾಗ ಇದೆ, ಅಲ್ಲಿ ಕೂಗ್ಲಿ. ಮಧು ಅಂಡ್ ಕೀರ್ತನ್, ಕೀರ್ತನ್ ರೆಡ್ಡಿ, ಯಾರು ಒಳಗಡೆ ಕಳಿಸ್ಬೇಡಿ, ಎಲ್ಲರೂ ಆ ಕಡೆ ಈ ಕಡೆ ಮೂವ್ ಮಾಡಿ, ಫೀಲ್ಡ್ ಕಳಿಸಿ.
ಕಲರ್ ಕಲರ್ ಬಣ್ಣ ಹಾಕಿ ಇನ್ನು ಹೇಳಕ್ಕಾಗಲ್ಲ. ಇನ್ನೊಂದ್ ಎರಡು ವಾರ ಅಂತೂ ಈ ಪೂರಾ ಈ ಗ್ರೌಂಡ್ ಎಲ್ಲ ಇದೇ ಬಣ್ಣಮಯವಾಗೇ ಇರುತ್ತೆ.
ಈ ಭಾಗದಲ್ಲಿ ಯಾರೋ ಮಾಡ್ತಿದ್ದೀರ, ಒಂದು ಆರು ಏಳು ನಂಬರ್ಸ್ ಇಲ್ಲಿ, ದಯವಿಟ್ಟು ಅವ್ರನ್ನ ಕನ್ಸಿಡರ್ ಆಗಲ್ಲ, ಬರ್ತೀವಿ.
ತುಂಬಾ ಜನ ಇದ್ದಾರೆ ಗಾಯ್ಸ್. ನಮ್ಮ ವಿಜಯನಗರದಲ್ಲಿ ಏನಿದೆ ಆಜಾದ್ ಗ್ರೌಂಡ್ ಇದೆ, ಇಲ್ಲಿ ಇದು ಮಾಡಿರುವಂತದ್ದು.
ಮಧು, ರಘು, ತಿಪ್ಟೂರ್ ರಘು, ಅಲ್ಲಿಂದ ಕಳ್ಸಪ್ಪ ಎಲ್ಲಾರು.
ಕರ್ನಾಟಕ ಟಿವಿ ಅವರು ಕೂಡ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ.
ತಿಪಟೂರು ರಿಪೋರ್ಟರ್ ರಘು, ದಯವಿಟ್ಟು ಅಲ್ಲಿಂದ ಯಾರನ್ನ ಕಳಿಸಿ. ಮೇಡಮ್, ನಿಮ್ಮ ವಸ್ತುನ ಮುಂಭಾಗದಲ್ಲಿ ತಗೊಂಡು ನಿಮ್ಮ ಈ ಕಡೆ ಕೂಗ್ಲಿಕ್ಕೆ ಜಾಗ ಇದೆಯಲ್ಲ, ಮುಂಭಾಗದಲ್ಲಿ ಕೂಗಿ.
ಲೈವ್ ಬರ್ತಾ ಇದೆಯಾ ಇದು? ಬ್ರದರ್ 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 ಲೈವ್ ಬರ್ತಾ ಇದೆಯಾ ಕರ್ನಾಟಕ ಟಿವಿಯಲ್ಲಿ?
ಎಷ್ಟು ವರ್ಷ ತನಕ ನಡೀತಾ ಲೈವ್ ಅಂತ
ಆಮೇಲೆ ಶುರು ಮಾಡೋದಾ? ಓಕೆ ಓಕೆ
ಮಧ್ಯಭಾಗದಲ್ಲಿ ಇರೋರು ರಾಕೇಶ್, ರಿಪೋರ್ಟರ್ ರಾಕೇಶ್, ಕಳ್ಸಪ್ಪ ಎಲ್ಲರನ್ನ
ಬ್ರೋ, ಇದು ಫಸ್ಟ್ ಪ್ರೈಸ್ ಎಷ್ಟಿದೆ ಅಮೌಂಟು?
ಅರವತ್ತು ಸಾವಿರ.
ಬೇಗ ಅಲ್ಲಿಂದ ಫೀಲ್ಡ್ ಕ್ಲಿಯರ್.
ಸೆಕೆಂಡು?
ನಲವತ್ತು ಇಪ್ಪತ್ತು.
ಓಹೋ, ಇದೇನಾದ್ರು ಅಮೌಂಟ್ ಕಟ್ಬಿಟ್ಟು ರಿಜಿಸ್ಟರ್ ಆಗಿ ಬರೀತಾ ಇರೋದಾ, ಇಲ್ಲ ಯಾರು ಬೇಕಾದ್ರೂ ಬರಿಬೋದಾಗಿತ್ತಾ?
ಬೇಗ ಬೇಗ ಬನ್ನಿ, ಸೆಕೆಂಡ್ ಎಲ್ಲರೂ ಕ್ಲಿಯರ್ ಮಾಡಿ. ಜಡ್ಜಸ್ ಈಗ ಹೋಗ್ತಾ ಇದ್ದಾರೆ, ದಯವಿಟ್ಟು ಒಳಗಡೆ ಕನ್ಸಿಡರ್ ಮಾಡಿ ಎಲ್ಲ.
ಇದು ಫಿನಾಲೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಗೆದ್ದಿರೋರೆಲ್ಲ ಇಲ್ಲಿಗೆ ಬಂದು
Rangoli ಮಧ್ಯದಲ್ಲಿ ಯಾರು ಕೂಡ ಓಡಾಡಬೇಡಿ. ಮಕ್ಕಳು
ಓ, ಕರ್ನಾಟಕದಲ್ಲಿ ಪೇ ಬೇರೆ
ಬಿಡ್ತಾರೆ.
ಬೇರೆಯವರೆಲ್ಲ ಓಡಾಡ್ತಾ ಇದ್ದಾರೆ, ದಯವಿಟ್ಟು ಗಮನಿಸಬೇಕು.
ಕಡೆಯಿಂದೆಲ್ಲ ಬಂದವ್ರೆ, ಡಿಸ್ಟ್ರಿಕ್ಟ್ ವೈಸ್ ಎಲ್ಲ ಮಾಡಿ competition.
Rangoli ಮಧ್ಯದಲ್ಲಿ ಯಾರು ತುಳಿಯುವಂತದ್ದು, ಮಧ್ಯ ಓಡಾಡುವಂತದ್ದು ಮಾಡಬೇಡಿ ದಯವಿಟ್ಟು.
Super super bro. Prize distribution ಇವತ್ತೇನೇ ಇರುತ್ತಾ?
ಕಾರ್ಯಕ್ರಮದ ಕೊನೆಯ
ಅಲ್ಲಲ್ಲೇ ಡಿಸ್ಟಿಕ್ ವೈಸ್ದು ಐದು ಸಾವಿರ.
ಇವಾಗ ಇಲ್ಲಿ ಇಲ್ಲಿ ಗೆದ್ದವ್ರಿಗೆ ಇಲ್ಲೇ ಕೊಡ್ತಾರಾ?
ಹಂತದಲ್ಲಿದ್ದೀವಿ.
ಇಲ್ಲೇ ಕೊಡ್ತೀವಿ.
ಇನ್ನೇನು ಕೆಲವೇ ನಿಮಿಷದಲ್ಲಿ
ಫಸ್ಟ್ ಪ್ರೈಸು ಅರವತ್ತು ಸಾವಿರ, ಸೆಕೆಂಡ್ ಪ್ರೈಸು ನಲವತ್ತು ಸಾವಿರ, ಥರ್ಡ್ ಪ್ರೈಸು ಇಪ್ಪತ್ತು ಸಾವಿರ ಅಂತೆ.
ಗ್ರ್ಯಾಂಡ್ ಫಿನಾಲೆಯ ಬಹುಮಾನವನ್ನ ಪಡ್ಕೊಳ್ತಾ ಇರೋರು ಯಾರು ಅನ್ನುವಂತಹ ಸ್ಪರ್ಧಿಗಳ ಹೆಸರನ್ನ ನಾವೀಗ ಹೇಳ್ತೀವಿ.
ಓ ಸೂಪರ್ ಗುರು, ಒಳ್ಳೆ ಅಮೌಂಟು ಅರವತ್ತು ಸಾವಿರ. ಇಲ್ಲಿ ನಿಂತವರೆಲ್ಲ ನೋಡಿ, ಇವರೇ ಜಡ್ಜಸ್ಗಳು.
ಇನ್ನೇನು
ಎರಡು ನಾಲ್ಕು ಆರು ಜನ ಜಡ್ಜಸ್ಗಳು ಈ ಕಡೆಯಿಂದ ಬರ್ತಾ ಇದ್ದಾರೆ.
ಕೆಲವೇ ನಿಮಿಷ ಬಾಕಿ ಇದೆ.
ಯಾರಿಗೆ ಸಿಗುತ್ತಾ ನೋಡೋಣ ನಾವು ಕೂಡ. ನೋಡಿ, ಕರ್ನಾಟಕ ಟಿ ವಿ ಅವರು ಕೂಡ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಅಲ್ಲಿ ಗೊಂಬೆದು ತಂದಿದ್ದಾರೆ, ಆ ಥರದ್ದು
Rangoli ಮಧ್ಯದಲ್ಲಿ ಯಾರು ಕೂಡ ಓಡಾಡುವಾಗಿಲ್ಲ, ದಯವಿಟ್ಟು ವೇದಿಕೆಯ ಮುಂಭಾಗ
ಹೋಗಬೇಡಿ. ಇದರಲ್ಲೆಲ್ಲ ಪಾಲಿಟಿಕ್ಸ್ ಏನಾದರೂ ನಡೆಯುತ್ತಾ? ಇಂಥವ್ರಿಗೆ ಕೊಡಬೇಕು ಅಂತ, ಅವ್ರಿಗೆ ಫೇವರ್ ಆಗಿರೋರಿಗೆ, ಜಡ್ಜಸ್ ಗೊತ್ತಿರೋರಿಗೆ ಹಿಂಗೆಲ್ಲ ಕೊಡೋದಿರುತ್ತಾ?
ಆಸೀನರಾಗಬೇಕು. ದಯವಿಟ್ಟು ಸಹಕರಿಸಿ.
ನೋಡೋಣ ಯಾವುದು ಕರೆಕ್ಟಾಗಿ ನಡೆಯುತ್ತೆ ಅಂತ.
ಕಾರ್ಯಕ್ರಮದ ಯಶಸ್ವಿಗೆ ನಿಮ್ಮ ಸಹಕಾರ ಬಹಳ ಮುಖ್ಯ.
ಏನೇನು ಅಬ್ಸರ್ವ್ ಮಾಡ್ತಾರೆ, ರಂಗೋಲಿಯಲ್ಲಿ ಸರಿಯಾಗಿ ಚುಕ್ಕಿ ಹಾಕೋರ, ಸರಿಯಾಗಿ ಬಣ್ಣ ಹಾಕೋರ, ಅದಕ್ಕೆ ಸರಿಯಾಗಿ ಫಿಲ್ ಮಾಡೋರ, ಇದೆಲ್ಲ ಕನ್ಸಿಡರ್ ಆಗುತ್ತಾ? ಬರೀ Rangoli ಬರೀ ಗರ್ಲ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡಿದಾರ, ಬಾಯ್ಸು ಯಾರಾದರೂ ಬರ್ದಿದಾರ ರಂಗೋಲಿನ ಗೊತ್ತಿಲ್ಲ.
ದಯವಿಟ್ಟು ಚೇರಿನಲ್ಲಿ ಕುತ್ಕೊಳ್ಬೇಕು, ಯಾರು ಕೂಡ ನಿಂತ್ಕೊಳ್ಬೇಡಿ. ಚೇರಿನ ವ್ಯವಸ್ಥೆ ಮಾಡಲಾಗಿದೆ, ನಿಮಗೆ ಚೇರಿನ ವ್ಯವಸ್ಥೆ ಮಾಡಿರುವಂತದ್ದು.
ಇದು ಸಖತ್ತಾಗಿದೆ ಅಲ್ಲ, ಸಖತ್ತಾಗಿ ಕಾಣ್ತಾ ಇದೆ ಈ ಕಡೆ.
ದಯವಿಟ್ಟು ಚೇರಿನಲ್ಲಿ ಕುತ್ಕೊಳ್ಬೇಕು.
ಇದು ಚೆನ್ನಾಗಿದೆ, ನನ್ಗೆ ಇದು ಚೆನ್ನಾಗಿದೆ ಅನ್ನಿಸ್ತಾ ಇದೆ, ಇಷ್ಟ ಆಗಿದೆ ಅದೊಂದು. ಇದು ಓಕೆ, ಬಟ್ ಬಣ್ಣಗಳಲ್ಲಿ ಅಷ್ಟೇನು ಇದಾಗಿಲ್ಲ,
ಚೇರನ್ನ ನೆರಳಿಗೆ ಹಾಕೊಂಡು ಕುತ್ಕೊಳ್ಬೋದು.
ಹೆಚ್ಚು ಅಷ್ಟೇನಿಲ್ಲ.
ಮಧ್ಯದಲ್ಲಿ ಬಿಟ್ಟಿರೋದ್ರ ನೋಡೋಕ್ಕಾಗಿರ್ಲಿಲ್ಲ.
ಸ್ಟೇಜ್ ಲಾಸ್ಟ್ ಹಿಂಭಾಗದಲ್ಲಿರುವಂತಹ ಸದಸ್ಯರು ದಯವಿಟ್ಟು ವೇದಿಕೆಯ ಮುಂಭಾಗ ಬನ್ನಿ. ದಯವಿಟ್ಟು ಸ್ಪರ್ಧಿಗಳು, ಸಾರ್ವಜನಿಕರು ಯಾರೇ ಇದ್ರೂ ಕೂಡ ವೇದಿಕೆಯ ಮುಂಭಾಗ ಬರಬೇಕು. ಲಾಸ್ಟ್ ಸ್ಟೇಜ್ನ ಲಾಸ್ಟ್ ಭಾಗದಲ್ಲಿರುವಂತಹ ಸ್ಪರ್ಧಿಗಳು ಹಾಗೂ
ಇಲ್ಲ ಇಲ್ಲ ಕೂಡ ಒಂದು ನಾಲ್ಕು. ಇವ್ರು ನೋಡಿ, ಹಸಿರು ಏನದೆ ಉದ್ದು ಅಕ್ಕಿ
ಅಭಿಜಿತ್ ಎಸ್, ಈ ಕಡೆ
ಸಾರ್ವಜನಿಕರು.
ಎಲ್ಲ ಹಾಕಿದ್ದಾರೆ. ಅಲ್ಲಿ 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 ಹಾಕಿದ್ದಾರೆ.
ಬಿಸಿಲಿರೋ ಕಾರಣ ಈ- ಈ ಕಡೆ ಕೂರ್ಬೋದು. ಬಲಭಾ ವೇದಿಕೆಯ ಬಲಭಾಗದಲ್ಲಿ ನೆರಳಿದೆ, ಇಲ್ಲಿ ಕೂರ್ಬೋದು. ದಯವಿಟ್ಟು ಈ ಕಡೆಗೆ ಬಂದು ಕೂತ್ಕೊಳ್ಳಿ. ಚೇರ್ಸ್ ನ ಈ ಕಡೆಗೆ ಹಾಕ್ ಹಾಕ್ಸ್ಕೊಡ್ತೀವಿ.
ಗುರು ರಾಘವೇಂದ್ರ ಸ್ವಾಮಿಗಳದ್ದು ಕೂಡ ಬರ್ದಿದ್ದಾರೆ.
ಜಯಂತ್ ಅವರು ಲಾಸ್ಟ್ ಭಾಗದಲ್ಲಿ ಇರುವಂತವ್ರನ್ನ
ಚೇರ್ಗಳನ್ನ ಈ ಕಡೆ ಹಾಕ್ಸ್ಕೊಡ್ತೀವಿ.
ಗಾಯ್ಸ್, ನೀವೇನ್ ಹೇಳಿ, ನನಗೆ ಯಾವ್ದು ಇಷ್ಟ ಆಯ್ತು ಅಂದ್ರೆ ಆ ಕಡೆ ಮೂಲೆಯಲ್ಲಿ ಆ ಕಡೆ ಒಂದು ಫಸ್ಟ್ ಒನ್ ಐತೆ, ಅದು
ದಯವಿಟ್ಟು ಮುಂದೆ ಕಳಿಸಿ. ಲಾಸ್ಟ್ ಕೊನೆಯದಲ್ಲಿ
ರಾ- ರಾಕೇಶ್, ಚೇರ್ಗಳು ಹಾಕ್ತಿದ್ರೆ ಆ ಕಡೆ ಶಿಫ್ಟ್ ಮಾಡ್ಸಪ್ಪ.
ಸಖತ್ತಾಗೈತೆ, ನನಗೆ ಅದೊಂದು ಇಷ್ಟ ಆಯ್ತು.
ನೆರಳು ಕೊಡ್ಸಪ್ಪ, ನೆರಳು ಕೊಡಪ್ಪ.
ಅದು ಬಿಟ್ರೆ ಇನ್ನು ಯಾವುದು ಇಷ್ಟ ಆಗಿಲ್ಲ, ಎಲ್ಲ ಫೇವರ್ ಆಗಿದೆ.
ಎಷ್ಟೊತ್ತು ಬಿಸ್ತಾರ ಪಾಪ ಅವರೆಲ್ಲ ಬಿಟ್ಟಿದ್ದಾರೆ.
Rangoli compitation, ಈ ಥರ ಕಾಂಪಿಟೇಷನ್ ಮಾಡಿದಾಗ ಈ ಏರಿಯಾದಲ್ಲಿರೋರಿಗೆಲ್ಲ ಒಂದು ಜೋಶ್ ಬರುತ್ತೆ, ನಾವು ಕೂಡ ಬರಿಬೋದಾಗಿರುತ್ತೆ ಅಂತ.
ಸೊ ಇಲ್ಲಿ ಈ ಭಾಗದಲ್ಲಿ ಯಾರು ಕೂಡ ನಿಮ್ಮ Rangoli ಮುಂದೆ ಇರಕ್ ಹೋಗ್ಬೇಡಿ. ಆ ಕಡೆ ಫೀಲ್ಡ್ ಕ್ಲಿಯರ್ ಮಾಡಿ. ಸಂತೋಷ್, ರವಿ ಲಾಲಿಪಾಳ್ಯ, ಮಂಡ್ಯ ರಿಪೋರ್ಟರ್
ಆಲ್ರೆಡಿ ಅಲ್ಲಿ ಜಡ್ಜಸ್ ಆ ಕಡೆಯಿಂದ ಬರ್ತಾ ಇದ್ದಾರೆ, ನೋಡೋಣ
ಅಣ್ಣ, ಒಂದ್ ಸ್ವಲ್ಪ ಫೀಲ್ಡ್ ಇಂದ ಎಲ್ಲಾರು ಇದು ಮಾಡಿ. ರವಿ ಅವರೇ, ಆ ಕಡೆ ಯಾರನ್ನು ಮಧ್ಯೆ ಯಾರು ಬರದ್ ಬೇಡ. ಮತ್ತೆ ಮಧ್ಯೆ ಇಲ್ಲಿ ಎಂಟ್ರಿ ಮಾಡೋದ್ ಬೇಡ. ಸೈಡಲ್ಲೇ ಬರ್ಲಿಲ್ಲ, ಜಡ್ಜಸ್ ಇದ್ದಾರೆ. ಓಕೆ,
Rangoli compitation ಈ ಲೆವೆಲ್ಗೆ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಥರ ಬೇರೆ ಬೇರೆ ಡಿಸ್ಟಿಕ್ ಅವರಿಂದ ಬಂದಿದ್ದಾರೆ. ಅರವತ್ತು ಸಾವಿರ, ನಲ್ವತ್ತು ಸಾವಿರ, ಇಪ್ಪತ್ತು ಸಾವಿರ ಪ್ರೈಸಸ್ಗಳು ಅನೌನ್ಸ್ಮೆಂಟು. ಸಖತ್ ಗುರು. ನಮ್ಮ ಸ್ಕೂಲ್ಗಳ ಪ್ರತಿಭಾ ಕಾರಂಜಿಲಿ ಅಷ್ಟೇ ನೋಡಿದ್ದು, ಅದು ಬಿಟ್ರೆ ಇವಾಗಲೇ ಈ ಥರ ಈ ದೊಡ್ಡ ರೇಂಜಿಗೆ ನೋಡ್ತಾ ಇರುವಂಥದ್ದು. ಅರವತ್ತಾರು ಅರವತ್ತಾರು ಜನ ಇದ್ದಾರೆ. ಯಾರು ಕರ್ನಾಟಕ ಟಿವಿನೂ ಮೆನ್ಷನ್ ಮಾಡಿದ್ದಾರೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬಹುಮಾನವನ್ನ ಯಾರು ಪಡ್ಕೊಳ್ತಾರೆ ಅನ್ನುವಂತಹ ಕುತೂಹಲ ನಮಗೆಲ್ಲರಿಗೂ ಕೂಡ ಇದೆ.
ಕಾಂಪಿಟೇಟರ್ ಅರವತ್ತ್ಮೂರು ಜನ ಇದ್ದಾರೆ ಗೈಸ್ ಟೋಟಲ್ಲು. ಅರವತ್ತೆಂಟು ಜನ ಕಾಂಪಿಟೇಟಿವ್ ಇದ್ದಾರೆ ಅನ್ಬೋದು. ನೋಡಿ, ಈ ಮೂಲೆಯಿಂದ ಹಿಡಿದು ಅಲ್ಲಿವರೆಗೂ ಬರ್ದಿದ್ದಾರೆ.
ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀರಿ.
ಇಷ್ಟು ಜನ ಇದ್ದಾರೆ.
ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ಯಾರ ಮನೆಗೆ ಹೋಗುತ್ತೆ ಅನ್ನುವಂಥದ್ದು ಈಗ ಬಹಳ ಕುತೂಹಲ ಮೂಡಿಸಿದೆ.
Rangoli ಸ್ಪರ್ಧೆ ಕಾಂಪಿಟೇಷನ್. ಚೀಫ್ ಗೆಸ್ಟ್ ಯಾರು? ಈ ಕ್ಷೇತ್ರ ಬಂದು ಕೃಷ್ಣಪ್ಪ ಅವರು ಮತ್ತೆ ಪ್ರಿಯಾ Krishna ಅವರು, ಅವರ ಇನ್ನೊಬ್ಬ ಮಗ ಇದ್ದಾರೆ, ಅವರೇ ಬಂದಿದ್ದಾರೆ.
ಎಸ್, ಈಗ ನಮ್ಮ at sixteen camera Anjaneya, please come. At sixteen camera, at sixteen camera Anjaneya.
Pradeep Krishnappa ಅನ್ಸುತ್ತೆ ಯುವ ಮುಖಂಡರು. ಹೋದ್ ಸರಿ ಇದೇ ಗ್ರೌಂಡಲ್ಲಿ ಈಗ ಶಿವ ಶಿವರಾತ್ರಿಗೆ ಮೊಬೈಲ್ ಗಿಫ್ಟ್ ಕೊಟ್ಟಿದ್ದು. ಓ, ಅವ್ರನ್ನ ಕರ್ಕೊ ಹೋಗ್ತಾ ಇದ್ದಾರೆ ಈಗ. ಅರವತ್ತು ಸಾವಿರ, ನಲ್ವತ್ತು ಸಾವಿರ, ಇಪ್ಪತ್ತು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇವ್ರ ಕಡೆಯಿಂದ ಕೊಡೋದೀಗ. ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡ್ಕೊಂಡು ಹೆಂಗಿರುತ್ತೆ ನೋಡೋಣ, ಯಾವ ರೀತಿ ಚೆನ್ನಾಗಿ ಬರ್ದು ಚೆನ್ನಾಗಿ ಬರ್ದಿರೋರ್ನ ಇವ್ರೇನಿಲ್ಲ, ಅಲ್ಲಿ ಜಡ್ಜಸ್ಗಳು ಮಾಡಿರ್ತಾರಲ್ಲ ಅದನ್ನ ಪ್ರೈಸ್ ಅನೌನ್ಸ್ ಮಾಡೋದು. ಇವಾಗ ಒಂದು ರೌಂಡ್ ನೋಡ್ಕೋಣ ಅಂತ ನೋಡ್ಕೊ ಹೋಗ್ತಾ ಇರ್ತಾರೆ. ಸೊ ಯಾರಿಗೆ ಸಿಗುತ್ತೆ ಕಾಂಪಿಟೇಷನ್ ನೋಡೋಣ.
ಎಲ್ರಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ, ಯಾರು ಕೂಡ ಹೋಗುವಾಗಿಲ್ಲ.
ಊಟ, ಓ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ, ಊಟ ಮಾಡ್ಕೋಣ.
ಜಾಗ ಕಳಿಸಿ ದಯವಿಟ್ಟು.
ಯಾವುದು ಕೊಡ್ಬೋದು, ಯಾರಿಗೆ ಸಿಗ್ಬೋದು ಅಂತ ಇರುತ್ತೆ ಇರುತ್ತೆ.
ಯಾರು ಕೂಡ Rangoli ಯ ಮಧ್ಯದಲ್ಲಿ ಓಡಾಡಬೇಡಿ. ಈಗಾಗಲೇ
ಒಂದೇ ವಿಡಿಯೋದ ಜಾಸ್ತಿ ಮಾಡ್ಕೋಬೇಕು ಅಂತ ಇದ್ದೇನೆ.
ಕಾಂಗ್ರೆಸ್ನ ಯುವ ನಾಯಕ ಶ್ರೀಯುತ ಪ್ರದೀಪ್ ಸರ್ ಅವರು ನೀವು ಬಿಡಿಸಿದಂತಹ ಎಲ್ಲ ರಂಗೋಲಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಈ ಕಡೆಯಿಂದ ಕಾಂಪಿಟೇಷನ್ ಹೋಗ್ತಿದ್ವಿ. ಪಾಸ್ಟಿ ಬಿಸಿಲಲ್ಲಿ ಅಲ್ಲಿ ಬಿಸಿಲಲ್ಲಿ ಕೂತ್ಕೊ ಇದು ಮಾಡಿದ್ದು ನೋಡ್ಕೊ ಬರ್ತಾ ಇದ್ದಾರೆ. ಅಲ್ಲಿ ನೋಡಿ ಗಾಯ್ಸ್, ಒಬ್ರು ಹೂಗಳನ್ನೆಲ್ಲ ಹಾಕಿ ಹೆಂಗ್ ಮಾಡ್ಬಿಟ್ಟವ್ರೆ.
ರಂಗೋಲಿಯನ್ನ
ಒಳ್ಳೆ ನಾಗವಲ್ಲಿ ನೃತ್ಯ ಮಾಡ್ಬಿಟ್ಟು ಲಾಸ್ಟ್ ಬಂದು ಕೂತ್ಕೊಳ್ತಾರಲ್ಲ ಆ ಥರ.
ಯಾರು ಕೂಡ ತುಳಿಬೇಡಿ, ಮಧ್ಯದಲ್ಲಿ ಓಡಾಡಬೇಡಿ.
ಪರವಾಗಿಲ್ಲ. ಯಾವ್ದು ಇಷ್ಟ ಆಯಿತು?
ನೀವೇನು ಫುಲ್ ವಿಡಿಯೋ ಮಾಡ್ತೀವಿ ನೀವು ಯಾವ ಟಿವಿ?
ಹಾಂ, ಯೂಟ್ಯೂಬ್ಗೆ ಹಾಕುತ್ತಲ್ಲ ನಾನು.
ವಾ, ಯಾವ ಚಾನಲ್?
ಪ್ರಸಾದ್. ಅರವತ್ತು ಸಾವಿರ ಅಂತೆ ಫಸ್ಟ್ ಪ್ರೈಸು, ಸೆಕೆಂಡ್ ಪ್ರೈಸ್ ನಲ್ವತ್ತು ಸಾವಿರ, second third prize twenty thousand ಅಂತೆ.
ಹೌದಾ? ಯಾವ ಚಾನಲ್ ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ನಂಗೆ ಆ ಕಡೆ ಲಾಸ್ಟಲ್ಲಿ ಫಸ್ಟ್ ಒನ್ ಐತೆ, ಸಖತ್ತಾಗೈತೆ.
ಅದು ನೋಡೇ ಇಲ್ಲಪ್ಪ ನಾನು, ಇದೊಂದು ನೋಡಿದ್ದು.
ಯಾವುದು ಮೂರಾ?
ಇದು ಮೂರನೇದು ಇದೊಂದು ನೋಡಿದೆ.
ಅಲ್ಲೋಡಿ ಒಬ್ರು ನಾಗವಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ನೃತ್ಯ ಬಂದು ಕೂತ್ಕೊಳ್ತಾರಲ್ಲ ಆ ಥರ ಪೂರ ಹೂವೆಲ್ಲ ಹಾಕಿ
ಅದು ಹಾ, ಅದು ಹೂವು ಎಲ್ಲ
ಕುಡಿಯೋ ನೀರು ಯಾರಿಗಾದ್ರೂ ಬೇಕಾದ್ರೂ ದಯವಿಟ್ಟು ಕೇಳಿ.
ಚಿತ್ರಿಸ್ಬಿಟ್ಟವ್ರು.
ಎಸ್, ಓಕೆ, ನೀವು ಕೂತಂತಹ ಜಾಗಕ್ಕೆ ಕುಡಿಯೋ ನೀರು ಬರುತ್ತೆ.
ಅಲ್ಲಿಂದ ಆ ಕಡೆಯಿಂದ ಬರ್ತಾವ್ರೆ ಅನ್ಸುತ್ತೆ ಜಡ್ಜಸ್ ಅವರು, ಆರು ಜನ ಜಡ್ಜಸ್.
ಅದು ಚೆನ್ನಾಗಿದ್ಯಾ?
ಅಲ್ಲೆಲ್ಲೂ ಆ ಕಡೆ ನೋಡು ಇಲ್ಲ ನಾನು. ನೋಡೋಣ ಯಾರಿಗೆ ಸಿಗುತ್ತೆ Cash prize.
ಸರ್ ಬನ್ನಿ.
ಇಷ್ಟು ದೊಡ್ಡ ಮಟ್ಟಿಗೆ ಮಾಡ್ತಾ ಇರೋದು ಇದೇ ಫಸ್ಟ್ ನಾನು ನೋಡ್ತಾ ಇರೋದು.
ಹ್ಞೂ, ಹೌದು.
ಈ ಬಣ್ಣ ಎಲ್ಲ ಇವ್ರು ಗೂಡ್ಸ್ಕೋದ್ರೆ ಎರಡು ವಾರ ಬೇಕು ಇದೆಲ್ಲ ಕ್ಲಿಯರ್ ಆಗೋದಕ್ಕೆ. ಡ್ರೋನಲ್ಲೂ ಕ್ಯಾಪ್ಚರ್ ಮಾಡ್ತಾವ್ರೆ. ಕರ್ನಾಟಕ ಟಿ ವಿ ಅವ್ರು ಕರೆಸ್ಬಿಟ್ಟವ್ರಲ್ಲ ಅದಕ್ಕೆ.
ಹ್ಮ್ ಇರೋದ್ರಲ್ಲಿ ಅವರೇ.
ನಾನು ಯಾವತ್ತೂ ಈ ಥರ ಅಟೆಂಡ್ ಮಾಡೇ ಇಲ್ಲ. ಸ್ಕೂಲಲ್ಲಿ ಟೆಂತಲ್ಲಿ ನಾನು ಫಸ್ಟ್ ಪ್ರೈಸ್ ತೊಗೊಂಡಿದ್ದೆ. ಅವತ್ತಿಂದ ನೆಕ್ಸ್ಟ್ ನನಗೆ ಇವಾಗ ಮೂವತ್ತೈದು ಏಜು. ಇವಾಗ ನಾನು ಈ ಥರ ಬಂದು Rangoli ಹಾಕ್ತಾಯಿದ್ದೀನಿ ಅಂದರೆ ತುಂಬ ಖುಷಿ ಆಗ್ತಿದೆ. ಇದಕ್ಕೆ ನಾನು ಖುಷಿ ಆಗೋ ಕಾರಣ ಏನಂದರೆ ಕರ್ನಾಟಕ ಟಿ ವಿ ನೈನರು. ಯಾಕೆಂದರೆ ಕರ್ನಾಟಕ ಟಿ ವಿಯರು ಏನಕ್ಕೆ ಅಂತಂದರೆ ಈ ಈ ಥರ ನಮಗೆ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬ ಖುಷಿ ಆಗ್ತಿದೆ.
ನಿಮ್ ಸೌಂಡ್ ಕಡಿಮೆ ಆಯ್ತು ಅಂತ ಇದ್ ನಾವೀಗ.
ಓ, Rangoli ಸ್ಪರ್ಧೆಯಲ್ಲಿ ಗೆದ್ದು ಇಪ್ಪತ್ತು ಸಾವಿರ ರೂಪಾಯಿ ಪ್ರೈಸು ಕೂಡ ಗೆಲ್ಬೋದಾಗಿರುತ್ತೆ ಗಾಯ್ಸ್.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ಆ ಲಕ್ಷ್ಮಮ್ಮ ಅವರು ಬಾಕ್ಸ್ ನಂಬರ್ ಫಿಫ್ಟಿ Five.
Rangoli ಬರ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿ ಗೆದ್ದಿದ್ದಾರೆ third prize.
ಆ ಖುಷಿ ನಾನು ಹೇಳಿದೆ, ಅವ್ವ ಯಾಕೆ ದೊಡ್ಡ ಬಿಟ್ಟಿರಿ, ಚಿಕ್ಕದಾಗಿ ಬಿಡಿ ಮುಗಿತದೆ ಅಂತ.
ಸೆಕೆಂಡ್ ಪ್ರೈಸ್ ನಲವತ್ತು, ಫಸ್ಟ್ ಪ್ರೈಸು ಅರವತ್ತು ಸಾವಿರ ಯಾರಿಗೆ ಸಿಗುತ್ತೆ ಅಂತ ನೋಡೋಣ.
ಆದ್ರೆ ಅತಿ ದೊಡ್ಡ ರಂಗೋಲಿಯನ್ನ ಬಿಟ್ಟು ಅಚ್ಚುಕಟ್ಟಾಗಿ ಒಳ್ಳೆದಾಗಿ ನಿಮ್ಗೆ. ಹಾ, ನೀವ್ ನೋಡಿ ಇನ್ನೊಂದು ಚಿಕ್ಕ ಮಕ್ಕಳು ಹೆಣ್ಮಕ್ಳು Rangoli ಶುರು ಮಾಡಿ.
ಸೆಕೆಂಡ್ ಪ್ರೈಸ್ ಯಾರಿಗೆ ಸಿಗುತ್ತೆ ನೋಡೋಣ.
Two box number twenty two, box number twenty two Srinivas Ramachandra.
Box number twenty two. ಯಾರು ಯಾರು ಇಲ್ಲ, ಕಾಣಿಸ್ತಾ ಇಲ್ಲ. ಓ
ನಲವತ್ತು ಸಾವಿರ ನಗದು ಬಹುಮಾನ ಶ್ರೀನಿವಾಸ್ ರಾಮಚಂದ್ರ ಅವರಿಗೆ.
ಗಾಯ್ಸ್, ಮೇಲಾಗಿದ್ರು ಕೂಡ ಮಹಿಳೆಯರಿಗೆ ಅಂತೀರ ಕಾಂಪಿಟೇಷನ್.
ಪ್ರದೀಪ್ ಸರ್ ಹಾಗೆ ವಿಜಯಕಲಾ ಮೇಡಮ್, ಕೃಷ್ಣೇಗೌಡ ಸರ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Rangoli ಹಾಕಿ ಹುಡುಗ ನಲ್ವತ್ತು ಸಾವಿರ ರೂಪಾಯಿ ಸೆಕೆಂಡ್ ಪ್ರೈಸ್ ಗೆದ್ದಿದ್ದಾನೆ ಗೈಸ್.
ಈಗ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ. ನನ್ಗೆ Rangoli ಸ್ಪರ್ಧೆ ಎಲ್ಲ ಹೆಣ್ಮಕ್ಳೇ ಪಾರ್ಪತಿ ಅನ್ಕೊಂಡಿದ್ದೀನಿ. ಗ್ಯಾಪ್ ಅಲ್ಲಿ ಶ್ರೀನಿವಾಸ ರಾಮಚಂದ್ರ ಸರ್ ಕೂಡ ಎರಡು ಬಹುಮಾನ ಪಡೆದು ಯಶಸ್ವಿ ಆಗಿದ್ದಾರೆ.
ಸೂಪರ್
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಕೇಳ್ಕೊತೀನಿ.
ಸರ್. ಅಲ್ಲ ಹತ್ತದು ಓಕೆ, ಇಲ್ಲಿ ಯಾರು ಗುರು ಹಸಿರೋದು ಇದನ್ನ?
ಏನ್ ಇಲ್ಲಿ ಅಂದ್ರೆ ಅಲ್ಲ ಅಂತ ಇದ್ದಾರೆ, ಯಾವ ಮಿಸ್ ಮಿಸ್ಫೈರ್ ಆಗಿರ್ಬೇಕು.
ಮಿಸ್ ಫೈರ್.
ಚಪ್ಪಾಳೆ ತಟ್ಟಿಲ್ಲ.
ಫಸ್ಟ್ ಪ್ರೈಸ್ ಎತ್ತವ್ರಿಗೆ ಇಲ್ಲ ಮಡಗಿರೋದನ್ನ ತಕೋಗಿ ಯಾರು ಇಲ್ಲ ಹಸ್ಬಿಟ್ಟವ್ರೆ.
ನಲವತ್ತು ಸಾವಿರ ನಗದು ಬಹುಮಾನವನ್ನ ಪಡ್ಕೊಂಡಿರ್ತಕ್ಕಂಥ ಎಸ್ ಮೂಲೆ ಕರ್ನಾಟಕದಲ್ಲಿ ಬೇಜಾರಾದ್ರೆ ಬೀದರ್ ಕಳ್ಸ್ಕೊಡ್ಬೇಕು ಅಂತಂದ್ರೆ ಆ ಕಡೆಗೆ, ಯಾಕಂದ್ರೆ ಆ ಮಟ್ಟ ದೂರ ಅದೇ ಶಿಕ್ಷೆ ಅಂತ.
ಇಲ್ಲ ಹಸ್ಬಿಟ್ಟು ಇಲ್ಲಿ ಮಿಸ್ ಫೈರ್ ಆಗ್ಬಿಟ್ಟೈತೆ.
ಬೀದರಿಂದ ಬೆಂಗಳೂರು ಬರ್ಬೇಕಾದ್ರೆ ಬಹುಮಾನ ಸಿಗುತ್ತೆ ಅಂತ ಅನ್ಕೊಂಡಿದ್ದ.
ಇಲ್ಲ ಸರ್, ನಾನು ಭಾಗವಹಿಸ್ಬೇಕು. ಈ ಗ್ರ್ಯಾಂಡ್ ಫಿನಾಲೆ ಇದೆ, ಎಲ್ಲಾ ಜಿಲ್ಲೆಗಳಿಂದ ಕ- ಬಂದು ಭಾಗವಹಿಸುತ್ತೆ. ಅಲ್ಲಿ ನಾನು ಭಾಗವಹಿಸ್ಬೇಕನ್ನೋದು ಒಂದು ಉದ್ದೇಶದಿಂದ ಬಂದಿದೆ. ಆದ್ರೆ ನನಗೆ ಸೆಕೆಂಡ್ ಪ್ರೈಸ್ ಬರ್ತದೆ ಅನ್ಕೊಂಡಿದ್ದಿಲ್ಲ. ಇದಕ್ಕೆಲ್ಲ ಕಾರಣ ಬಾಲಾಜಿ ಸರ್.
ಇವ್ರದ್ದು ಬಾಕ್ಸ್ ನಂಬರ್ ಎಷ್ಟು ಹೇಳಿದ್ರು? ಬಾಕ್ಸ್ ನಂಬರು
ಏನ್ ಹೇಳ್ತೀರಿ ಜನಕ್ಕೆ? ಮತ್ತೆ ಸರ್ಗೆ ಸಿಗುತ್ತೆ ಎಸ್ ಅಂತ ಪ್ಲೀಸ್.
ಫಸ್ಟ್ ಪ್ರೈಸ್ ಯಾರು ಬರುತ್ತೆ ನೋಡೋಣ.
ಸ್ವಲ್ಪ ಜೋರಾಗಿ ಚಪ್ಪಾಳೆ ಕೊಟ್ರೆ ನಾನು ಅನೌನ್ಸ್ ಮಾಡ್ತೀನಿ, ಇಲ್ಲ ಅಲ್ಲಿವರೆಗೂ ಅನೌನ್ಸ್ ಆಗಲ್ಲ. ಸೊ ಈಗ ಒಟ್ಟಿಗೆ ಕೌಂಟ್ ಮಾಡೋಣ ಟೆನ್ ಇಂದ. ರೆಡಿನಾ ಎಲ್ರು?
Ready? Ten, nine, eight, seven, six, five, four, three, two, one. Soumya Umesh, box number ಹನ್ನೊಂದು, ಸಂಕ್ರಾಂತಿ Rangoli ಸ್ಪರ್ಧೆಯ ಗ್ರ್ಯಾಂಡ್ ವಿನ್ನರ್ ಆಗಿದೆ. ಜೋರ ಚಪ್ಪಾಳೆ ಬರ್ಲಿ. ಸೌಮ್ಯ ಉಮೇಶ್, ಬಾಕ್ಸ್ ನಂಬರ್ ಹನ್ನೊಂದು, ಪ್ರಥಮ ಬಹುಮಾನವನ್ನ ಪಡ್ಕೊಳ್ತಿದ್ದಾರೆ.
ಎಸ್, ಈಗ ನಮ್ಮ ಆರ್ಸಿಕ್ಸ್ ಸುಧಾಕರ್ ಸರ್ ಕೂಡ ವೇದಿಕೆ ಮೇಲೆ ಕರೀತೀನಿ. ಆರ್ಸಿಕ್ಸ್ ಮಾಲೀಕರು ಸುಧಾಕರ್ ಸರ್, ಹಾಗೆ ವಿಜಯಕರ್ ಮೇಡಮ್, ಪ್ರದೀಪ್ ಸರ್, ಹಾಗೆ ಕೃಷ್ಣ ಸರ್ ಎಲ್ಲರೂ ಕೂಡ ಇದನ್ನ ಇದು ಮಾಡಬೇಕು ಅಂತ. ಅದಕ್ಕೆ ಎಸ್, ಈಗ ಪ್ರಥಮ ಬಹುಮಾನ ಪಡ್ಕೊಂಡಿದ್ದ ಸೌಮ್ಯ ಉಮೇಶ್ ಅರವತ್ತು ಸಾವಿರ ನಗದು ಬಹುಮಾನವನ್ನ ಪಡ್ಕೊಂಡಿದ್ದಾರೆ ಸೌಮ್ಯ.
ಬಾಕ್ಸ್ ನಂಬರ್ ಎಷ್ಟಲ್ಲ? ಫಸ್ಟ್ ಪ್ರೈಸ್ ಅರವತ್ತು ಸಾವಿರ ರೂಪಾಯಿ. ಅರವತ್ತು ಸಾವಿರ ರೂಪಾಯಿ ಪ್ರೈಸ್ದು Rangoli ನೋಡೋಣ ಬನ್ನಿ ಗಾಯ್ಸ್.
ಸೌಮ್ಯ ಉಮೇಶ್.
ನೋಡಿ ಗಾಯ್ಸ್, ಅವ್ರಿಗೆ ಅನ್ನೋ ಅರವತ್ತು ಸಾವಿರ ರೂಪಾಯಿ ಪ್ರೈಸ್ ಸಿಗ್ತಾ ಇದೆ Rangoli ಬರ್ತಿರೋದು. ಅದು ಹನ್ನೊಂದನೇ ನಂಬರ್ ಅಂತೆ. ಹನ್ನೊಂದನೇ ನಂಬರ್ ತೋರಿಸ್ಕೊಡ್ತೀನಿ ಬನ್ನಿ ಗಾಯ್ಸ್.
ಎಸ್, ಈಗ ಸೌಮ್ಯ ಮಾತಾಡ. ನಮಸ್ಕಾರ ಸೌಮ್ಯ ಅವರೇ, ಯಾವರು?
ಇದೆ ನೋಡಿ ಹನ್ನೊಂದನೇ ನಂಬರ್, ಇದೇ ಫಸ್ಟ್ ಪ್ರೈಸು. ಅರವತ್ತು ಸಾವಿರ ರೂಪಾಯಿ Rangoli ಗಾಯ್ಸ್ ಇದು.
ಇಲ್ಲ, ಓಕೆ. ಏನ್ ಅನ್ಸ್ತು ಈಗ ಊರಿಗೆ ಬಂದ್ರೆ ಬೆಂಗಳೂರಲ್ಲಿ ಇದ್ದೀರಾ?
ಚಿಕ್ಕಿ ಚಿಕ್ಕಿ ಯರಿಯೂರು ಬಾಕ್ಸಲ್ಲಿ ಹಾಕಿದ್ದಾರೆ.
ಎಲ್ಲಿ ನೀವು ಬೆಂಗಳೂರಲ್ಲಿ ಎಲ್ಲಿ ಭಾಗಿಯಾಗಿದ್ದು?
ಅರವತ್ತು ಸಾವಿರ ರೂಪಾಯಿ Rangoli ಚೆನ್ನಾಗಿದೆಯಾ?
ಕುಡಿದಾಳಿ. ಓಕೆ, ಇಲ್ಲಿ ಮೈಸೂರು. ಏನ್ ಅನ್ಸ್ತು ಇವತ್ತು?
ಸೆಕೆಂಡ್ ಪ್ರೈಸು ಕರ್ಕೋಗ್ತೀನಿ ಬನ್ನಿ ಗಾಯ್ಸ್. ಸೆಕೆಂಡ್ ಪ್ರೈಸ್ದು ಬಾಕ್ಸ್ ಬಂದು ನಂಬರ್ ಹೇಳಿಸ್ಬಿಟ್ಟವ್ರೆ, ಇಪ್ಪತ್ತೈದು ಅನ್ಸುತ್ತೆ.
ಎಸ್, ಸೌಮ್ಯ ಉಮೇಶ್ ಅವರು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಅಲ್ಲಿ ಅವರು ಅಲ್ಲಿ ಬಂದಿದ್ದಾರೆ.
ಇದೆ ನೋಡಿ ಸೆಕೆಂಡ್ ಪ್ರೈಸ್ದು. ಓ, ಸಂಕ್ರಾಂತಿ ನೋಡಿ, ಎತ್ತಿರೋದು ಬಿಟ್ಟಿರೋದು.
Thank you so much. ಏನೋ ಬಹಳ ಕಷ್ಟಪಟ್ಟು ಶ್ರೀಮತಿ ಅವರಿಗೆ ಅಂತ ಇದ್ದಾರೆ.
ಇದು ನಲವತ್ತು ನಲವತ್ತು ಸಾವಿರ ರೂಪಾಯಿ ಪ್ರೈಸ್ದು ಗಾಯ್ಸ್.
ಒಳ್ಳೇದಾಗ್ಲಿ. ಅಂಡ್ ಎಲ್ರಿಗೂ ಕೂಡ ಈಗ ಆ, ನಮ್ಮ ಎನ್ ಪಿ ಎಸ್ ಯೂನಿವರ್ಸಿಟಿಯಿಂದ ಒಂದಷ್ಟು ಇದು ಪ್ರತಿಯೊಬ್ಬರು ಭಾಗಿಯಾಗುವುದಕ್ಕೆ ಕೊಡ್ತಾರೆ.
ಚೆನ್ನಾಗೈತಲ್ವಾ? ಎತ್ತಿಂದು ಚಿತ್ರ ಬರ್ದವ್ರೆ, ಕೆಚ್ಚಲು ಎಲ್ಲ ಸಖತ್ತಾಗಿ ಮಾಡವ್ರೆ. ನಾಲ್ಕು ಕಡೆನೂ ಡಯಾಗ್ರಾಮ್ ಹಾಕಿದಾರೆ, ಅಲ್ಟಿ ಆಗೈತೆ ಗಾಯ್ಸ್.
ಕೊಡ್ಬೇಕಾಗಿತ್ತು ಮಾಡ್ತಾರೆ
ವರ್ತಿ ನಲ್ವತ್ತು ಸಾವಿರ ರೂಪಾಯಿ ಇದು ಅನ್ಸುತ್ತೆ Rangoli. ಇದಕ್ಕೆ ಫಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಫಸ್ಟ್ ಕೊಟ್ಟರೆ ಆಗ್ತಾಯಿತ್ತು ಅಂತ ನನಗೆ ಅನಿಸ್ತಾ ಇಲ್ಲ. ನೋಡಿ ಅಲ್ಲಿ ಥರ್ಡ್ ಪ್ರೈಸ್ ಯಾರು ಕೊಟ್ಟರು ನೋಡೋಣ.
ಈಗ.
ಬಾರಿಸು ಕನ್ನಡ ಡಿಮ್ ಡಿಮ್ ಅವ. ಸೊ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.